ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಸಿ, ಕುಸುಬಿನ ಕಿಳ್ಳೆಯ ಕಲಂಕ ಬಿಡಿಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ, ಬಸವನ ಬೆಳಕೆ ಎಲ್ಲಿಗೆ ಮುಂದೆ, ವಿಶ್ವವೆಲ್ಲವೂ ನನ್ನದೇ ಎಂದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನ ನಾಡಿನ ಹೆಸರಾಂತ ಕವಿಗಳಾದಂತಹ ಸಿದ್ದಯ್ಯ ಪುರಾಣಿಕರವರು ಸ್ಮರಿಸಿರುವಂತಹ ಈ ಒಂದು ಕವಿತೆಯನ್ನ ಸ್ತುತಿಸಿ, ಈ ದಿನ ತೊರೆನೂರು ಶ್ರೀ ವಿರಕ್ತ ಮಠದಲ್ಲಿ ನಡೆಯುತ್ತಿರುವಂತಹ ಪೌರ್ಣಿಮಾ ಮಾಸಿಕ ಕಾರ್ಯಕ್ರಮ ಹಾಗೂ ಸುತ್ತೂರಿನ ಜಗದ್ಗುರು ಪೂಜ್ಯ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಜಯಂತಿ ಎರಡು ಕಾರ್ಯಕ್ರಮದ ಸಮ್ಮಿಲನದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಶ್ರೀಮಠದ ಪೂಜ್ಯ ಶ್ರೀ ಮಲ್ಲೇಶ ಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ, ಭತ್ತದ ತಾಲೂಕು ಎಂದೇ ಪ್ರಸಿದ್ಧಿಯಾದಂತಹ KR ನಗರದ ಅರಕೆರೆ ಮಠದಿಂದ ಇಲ್ಲಿಗೆ ಆಗಮಿಸಿ ತಮಗೆ ದರ್ಶನಾಶೀರ್ವಾದವನ್ನು ನೀಡುತ್ತಿರುವಂತಹ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳವರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಾಸೋಹಿಗಳಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಶಿವಕುಮಾರ್ ಅವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ನನ್ನೊಡನೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಿರಿಯರಾದಂತಹ Sharanu Vishwavachana Foundationನ ಕೇಂದ್ರೀಯ ಸಂಚಾಲಕರಾದಂತಹ ಶ್ರೀ ವಿ ಲಿಂಗಣ್ಣರವರಿಗೆ ಮತ್ತು ಧರ್ಮಪತ್ನಿ ರೂಪಾ ಕುಮಾರಸ್ವಾಮಿ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮತ್ತು ಶ್ರೀ ಲೌಕಿಕ್ರವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ದೂರದ ಮೈಸೂರಿನಿಂದ ನಮ್ಮ ಕಾಫಿನಾಡು ಈ ಕೊಡಗಿಗೆ ನಮ್ಮನ್ನ ಕರೆಸಿಕೊಳ್ಳಲು ಕಾರಣೀಭೂತರಾದಂತಹ ಕೊಡಗು ಜಿಲ್ಲೆಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂತಹ ಹಿರಿಯರಾದಂತಹ ಶ್ರೀ ಶಿವಪ್ಪರವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅಷ್ಟೇ ಪ್ರೀತಿಯಿಂದ ಕುಶಾಲನಗರದಲ್ಲೇ ನಮ್ಮನ್ನ ಬರಮಾಡಿಕೊಂಡಂತಹ ನಮ್ಮ Sharanu Vishwavachana Foundationನ ಪ್ರತಿ ವರ್ಷ ಕೊಡಲ್ಪಡುವಂತಹ ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಶ್ರೀ ಪ್ರೇಮಕುಮಾರ್ ರವರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಮತ್ತೆ ಈ ಎಲ್ಲ ಕಾರ್ಯಕ್ರಮಗಳು ಸಾಮಾಜಿಕ ಜಾಲತಾಣದ ಮೂಲಕ ಪ್ರತಿಯೊಬ್ಬರ ಮನೆ ಮತ್ತು ಮನ ಮುಟ್ಟಲು ಕಾರಣೀಭೂತರಾದಂತಹ ಆತ್ಮೀಯರಾದಂತಹ ಶ್ರೀ ಮೂರ್ತಿ ಸರ್ ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸಿ, ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲರನ್ನೂ ಕೂಡ ಹೆಸರನ್ನ ಹೇಳಬೇಕು ಅನ್ನೋ ಆಸೆ, ಅದೇ ಕಾರ್ಯಕ್ರಮದ ಸಮಯ ಏನಾಗುತ್ತೆ ನಮ್ಮನ್ನ ಕಟ್ಟಾಗ್ತಾ ಇದೆ. ಆದುದರಿಂದ ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನ ತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.